ಹಾಯ್ ಎವ್ರಿವನ್, ಚಿಕ್ಕ ಮಕ್ಕಳಲ್ಲಿ Milk Teeth ಯಾವಾಗ ಬರುತ್ತೆ ಅನ್ನೋ ಕ್ವಶನ್ ತುಂಬಾನೇ ಪೇರೆಂಟ್ಸ್ ಕೇಳಿದ್ದೀರಾ. ಸೊ ಇವತ್ತು ಅದನ್ನು ಕ್ಲಾರಿಫೈ ಮಾಡ್ಕೊಂಬಿಡೋಣ. ಮೊದಲನೇದಾಗಿ ಈ ಮಧ್ಯಭಾಗದ ನಾಲ್ಕು ಹಲ್ಲಿರುತ್ತಲ್ಲ, ಸೊ ಇದು ಫಸ್ಟ್ ಒರಿಜಿನೇಟ್ ಆಗುತ್ತೆ. ಇದರ age almost eight months to thirteen months of ಏಜಲ್ಲಿ ಈ ಫಸ್ಟ್ ಫೋರ್ ಟೀತ್ ಕಾಣಿಸ್ಕೊಳುತ್ತೆ. ಅದರ ನಂತರ ಕಾಣೋದು ಮೊದಲನೇ ದವಡೆ ಹಲ್ಲು, ಮುಂಭಾಗದ ದವಡೆ ಹಲ್ಲು. ಇದು ಬರೋ ಏಜು ಒನ್ ಆ್ಯಂಡ್ ಹಾಫ್ ಇಯರಲ್ಲಿ ನೀವು ನೋಡ್ತೀರಾ. ನಂತರ ಈ ಚೂಪಾಗಿ ಒಂದು ಹಲ್ಲಿರುತ್ತಲ್ಲ, ಇದಕ್ಕೆ ಕೆನೈನ್ ಅಂತ ಕರಿತೀವಿ ನಾವು. ಇದು ಒಂದೂವರೆಯಿಂದ ಎರಡು ವರ್ಷದಲ್ಲಿ ನೀವು ನೋಡ್ತೀರಾ. ಕೊನೆಯದಾಗಿ ಹಿಂಭಾಗದ ದವಡೆ ಹಲ್ಲು two to three years of ಏಜಲ್ಲಿ originate ಆಗುತ್ತೆ. ಈಗ Milk Teeth ಯಾವಾಗ ಬರುತ್ತೆ ಅನ್ನೋದು ನಿಮಗೆ ಗೊತ್ತಾಯಿತು. ಈಗ ನೆಕ್ಸ್ಟ್ ಕ್ವಶನ್ ಏನಿರುತ್ತೆ ಅಂದರೆ, Milk Teeth ಯಾವಾಗ ಬೀಳುತ್ತೆ ಅಂತ. ಸೊ ಇವಾಗ ಯಾವ ರೀತಿ ಹಲ್ಲು ಒರಿಜಿನೇಟ್ ಆಗುತ್ತಲ್ವಾ, ಅದೇ ರೀತಿ ಅದು ಹಲ್ಲು ಬೀಳುತ್ತೆ ಸಹ. ಸೊ ಫಸ್ಟ್ ಫೋರ್ ಟೀತ್ ಬಂದಿತ್ತಲ್ವ, ಮಧ್ಯಭಾಗದ ನಾಲ್ಕು ಹಲ್ಲು, ಸೊ ಇದೇ ನಾಲ್ಕು ಹಲ್ಲು ಫಸ್ಟ್ ಬೀಳುತ್ತೆ. ಸೊ ಏಜ್ ಗ್ರೂಪ್ ಏನು, almost seven to eight years of ಏಜಲ್ಲಿ ಇದು ಬಿದ್ದೋಗುತ್ತೆ. ನಂತರ ಬರೋದು ಈ ಮೊದಲನೇ ಮುಂಭಾಗದ ದವಡೆ ಹಲ್ಲು. ಸೊ ಇದು ಬೀಳುತ್ತೆ ನೈನ್ ಟು ಇಲೆವೆನ್ ಇಯರ್ಸಲ್ಲಿ. ಕೊನೆಯದಾಗಿ ಕೆನೈನ್ ಮತ್ತು ಹಿಂಭಾಗದ ಹಲ್ಲು, ಇದು ಹತ್ತರಿಂದ ಹನ್ನೆರಡು ವರ್ಷ, ten to twelve years of ಏಜಲ್ಲಿ ಈ ಟೂತ್ ಕೂಡ ಬಿದ್ದೋಗುತ್ತೆ. Hope it help. Stay safe. Thank you.